ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ರಾಜಕೀಯ ಮನೆತನದವರಾಗಿ ದೊಡ್ಡ ಹುದ್ದೆಯಲ್ಲಿದ್ದುಕೊಂಡು ಮಹಿಳಾ ದೌರ್ಜನ್ಯ ಪ್ರಕರಣಗಳಲ್ಲಿ ಭಾಗಿಯಾಗುವುದು ದೊಡ್ಡ ಅಪರಾಧ ಮತ್ತು ನಾಚಿಕೆಯ ಸಂಗತಿ ಎಂದು ಸುಜಾತ ದೊಡ್ಡಮನಿ ಅವರು ರೇವಣ್ಣ ವಿರುದ್ಧ ಕಿಡಿಕಾರಿದ್ದಾರೆ.
ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಗಡ್ಡದೇವರಮಠ ಪರ ಮತಯಾಚನೆ ವೇಳೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಮಾತನಾಡಿ, ಇತ್ತೀಚೆಗೆ ಕುಮಾರಸ್ವಾಮಿಯವರು ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿದ್ದರು. ಅವರ ಮನೆಯಲ್ಲಿಯೇ ದಾರಿ ತಪ್ಪುತ್ತಿದ್ದಾರೆ, ಮೊದಲು ಅವರ ಮನೆಯನ್ನ ಸುಧಾರಿಸಿಕೊಳ್ಳಲಿ ಎಂದು ಖಾರವಾಗಿಯೇ ಮಾತನಾಡಿದರು.
ಅವರು ರಾಜಕೀಯ ಮನೆತನದವರಾಗಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಿಂತ್ಕೊಂಡು ಇಂಥ ಕಾರ್ಯಗಳನ್ನ, ಇಂಥ ಕೃತ್ಯವನ್ನು ಮಾಡೋದು ಬಹಳ ಅಪರಾಧ, ನಾಚಿಕೆಗೇಡು. ಅದನ್ನು ಮಾತಾಡೋಕ್ಕೆ ನನಗಿಷ್ಟ ಇಲ್ಲ. ಆದರೆ ಅವು ಕುಮಾರಸ್ವಾಮಿಯವರು ಕೂಡ ಇದೇ ಹಿಂದೆ ಇದನ್ನು ಬರೋಕ್ಕಿಂತ ಪ್ರಕರಣ ಮುನ್ ಹಿಂದೆ ಒಂದು ಮಾತನ್ನು ಹೇಳಿದ್ರು ಅವರು ನಮ್ಮ ಗ್ಯಾರಂಟಿಗಳ ಬಗ್ಗೆ. ಏನಂತ ಹೇಳಿದ್ರಂದ್ರೆ, ಗ್ಯಾರಂಟಿಗಳನ್ನ ಕೊಟ್ಟಿಂದ ಹೆಣ್ಮಕ್ಳು ದಾರಿ ತಪ್ಪಕತ್ತಾರಂತೇಳಿ ಹೇಳಿದರು. ಬಹುಶಃ ಕುಮಾರಸ್ವಾಮಿ ಅವ್ರಿಗೆ ಹೇಳಕ್ಕೆ ಕನ್ಫ್ಯೂಸ್ ಆಗಿರ್ಬೋದು, ಅವ್ರ ಮನ್ಯಾಗ ದಾರಿ ತಪ್ಪಕತ್ತಾರ ಅನ್ನೋದು ಹೇಳೋದು ಬಿಟ್ಟು ಬಹುಶಃ ಇದನ್ನ ಹೇಳಕತ್ತಿರ್ಬೋದು ಅಂತ ಹೇಳಕ್ಕೆ ಅಷ್ಟೇ ಇಷ್ಟಪಡ್ತೀನಿ. ಅವ್ರ ಮನೆಯನ್ನು ಅವ್ರು ಸುಧಾರಿಸ್ಕೊಳ್ಳಿ ಫಸ್ಟ್. ಬೇರೆ ಹೆಣ್ಮಕ್ಳ, ಕರ್ನಾಟಕದಂಥ ಮಹಿಳೆಯರಿಗೆ, ಗೌರವಾನ್ವಿತ ಮಹಿಳೆಯರಿಗೆ ಅವ್ರು ಮಾತಾಡೋದಲ್ಲ. ಮೊದಲು ಅವ್ರ ಮನೆಯನ್ನು ಸ್ವಚ್ಛ ಇಟ್ಕೋಬೇಕು. ಮನೆಯ ವಾತಾವರಣನ ಕಂಡು ಕಂಡ ಹೆಣ್ಮಕ್ಳನ್ನು ತಮ್ಮ ಅಧಿಕಾರ ಬಳಸಿ ಕಂಡು ಕಂಡ ಹೆಣ್ಮಕ್ಳಿಗೆ ಆ ಹೆಣ್ಮಕ್ಳ ಒಂದು ಏನು ಕೃತ್ಯವನ್ನು ತಾವು ನೋಡ್ತಿದ್ದೀರಿ, ನಿಜವಾಗ್ಲೂ ನಾಚಿ ನಾಚಿಕೆಗೇಡು. ಇದನ್ನು ನನಗೆ ಹೇಳೋಕ್ಕೂ ಇಷ್ಟ ಪಡಂಗಿಲ್ಲ ನಾನು.
ಕಾಂಗ್ರೆಸ್ ಗ್ಯಾರಂಟಿ ಅಲೆಯಲ್ಲಿ ಮೋದಿ ಗ್ಯಾರಂಟಿ, ಬಿಜೆಪಿ ಗ್ಯಾರಂಟಿ ಕಾಣುತ್ತಿಲ್ಲ, ಪಂಚ ಗ್ಯಾರಂಟಿಯಿಂದ ಎಲ್ಲರೂ ಖುಷಿಯಾಗಿದ್ದಾರೆ ಎಂದರು.
ಒಳ್ಳೆ ಪ್ರತಿಕ್ರಿಯೆ ಐತಿ. ಯಾಕಂತ ಹೇಳಿದ್ರೆ ನಮ್ಮ ಏನು ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿವಿ, ಜನ ಬಹಳ ಖುಷಿಯಿಂದಿದ್ದಾರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ ಹಾಕಲು. ಕಾಂಗ್ರೆಸ್ಸಿನ ಈ ಒಂದು ಅಲೆ, ಈ ಕಾಂಗ್ರೆಸ್ಸಿನ ಈ ಒಂದು ನಾವು ಕೊಟ್ಟಂಥ ಗ್ಯಾರಂಟಿ ಏನು ಕೆಲಸಗಳೇನದಾವು, ಆ ಒಂದು ಯೋಜನೆಗಳು ಜನರು ನಮ್ಮನ್ನು ಈ ಸಲ ಆಶೀರ್ವಾದ ಮಾಡ್ತಾರ. ಈ ಒಂದು ನಮ್ಮ ಗ್ಯಾರಂಟಿ ಅಲೆಯಲ್ಲಿ ಮೋದಿಯವರ ಗ್ಯಾರಂಟಿ, ಬಿ ಜೆ ಪಿಯವರ ಗ್ಯಾರಂಟಿ, ಬಿ ಜೆ ಪಿಯವರ ಅಲೆ ಎಲ್ಲೂ ಕಾಣ್ತಾ ಇಲ್ಲ. ತಾವು ನೋಡ್ತಾ ಇದ್ದೀರಿ, ನಮ್ಮ ಗ್ಯಾರಂಟಿ ಅಲೆಯಲ್ಲಿ ಅವ್ರ ಗ್ಯಾರಂಟಿ ಅವರ ಅಲೆ ಏನೂ ಕಾಣ್ತಾ ಇಲ್ಲ. ಒಳ್ಳೆ ರೆಸ್ಪಾನ್ಸ್ ಐತಿ ಎಲ್ಲ ಊರಲ್ಲೂ, ಎಲ್ಲ ಎಲ್ಲ ಕಡೆಗಳಲ್ಲಿ ಎಲ್ಲ ಜನರು, ಎಲ್ಲ ಸಮಾಜದವರು, ವಿಶೇಷವಾಗಿ ಮಹಿಳೆಯರು ಮಾತ್ರ ಬಹಳ ಉತ್ಸಾಹದಿಂದ ಈ ಒಂದು ಚುನಾವಣೆಯ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ.